ಸಂಸಾರ ಹಾಳು ಮಾಡ್ತಾ ಇದ್ದೀನಿ, ಮಾಡ್ತೀನಿ.
ಮಾಡ್ಬಿಡ್ತೀಯಾ? ನೋಡೋಣ.
ಆದ್ರೆ ಎಲ್ಲ ನೆಂಟ್ರು ಬೀಗರಿಗೆ ನಂಬಿಸಿದ್ದೀನಿ, ಅದು ಒಳ್ಳೆ ಕುಡಿದು ಒಳತದ, ಅದ್ರ ಮೇಲೆ ಏನಿಲ್ಲ, ಬೇಕತ್ ಮಾಡ್ತದ ಅಂತೇಳಿ ಎಲ್ಲರಿಗೂ ನಂಬಿಸಿದ್ದೀನಿ.
ಏನ್ ನಂಬ್ಸಾನಂತ?
ಏನು ಅವ್ರಿಗೆ ಅರ್ಥ ಆಗ್ತದ, ನಮ್ಗೆ ಅರ್ಥ ಆಗ್ತಾ ಇಲ್ಲ ಅದು.
ಹೇಳ್ತಾವಳು ಇರಿ ಅಮ್ಮನ ಇದ್ದಾಳೆ, ಕೇಳಮ್ಮ ಏನೇನಂತ.
ಏನ್ ಬೇಕಂತ ಕೇಳು.
ಅವ್ರಿಗೆ ಅರ್ಥ ಆಗ್ತದ, ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಬಾಯ್ ಬಿಡ್ಬೇಕು, ಬಿಡು ಬಾಯಿ ಅಂತ ಹೇಳಿದ್ದು.
ಏನ್ ಹೇಳ?
ಇನ್ನ ಏನೇನು ಮಾಡಿದೆ ಬಿಡು ಬಾಯಿ
ಇಲ್ಲ ಅಷ್ಟೇ, ಏನಿಲ್ಲ.
ಅಷ್ಟೇ.
ಒಟ್ಟ ಒಂದು ಮಾನ ಮರ್ಯಾದೆ ಕಳಿಬೆ, ಎಲ್ಲಿ ಹೋದಲ್ಲಿ ಒಂದು ಮಾನ ಮರ್ಯಾದೆ ಕಳಿಬೇಕಂತ ಪ್ಲಾನ್ ಇತ್ತು, ಮಾಡಿದ್ದೀನಿ.
ಅಷ್ಟೇ. ಹಾಂ. ಯಾ
ಯಾ ನೆಂಟ್ರು ಬೀಗರ ಹತ್ರ ಹೋದ್ರೆ ಏನು ಮರ್ಯಾದೆ ಇಲ್ಲ. ಬಗ್ಬೇಕಂತ ಬಗ್ಸಿದ್ದೀನಿ,
ಹಾಂ,
ಹಾಂ.
ಬಗ್ಸಿದ್ದೀನಿ.
ಇವಾಗ ಓತಿಯೇ ಇಲ್ಲ, ಇವಾಗ ಓತಿಯೇ ಇಲ್ಲ.
ಹಾಂ ಹಾಂ
ಎಲ್ಲಿ ಕಳ್ಸ್ಕೊಡ್ಬೇಕು? ಮಶಾನದಾಗ ಕಳ್ಸ್ಕೊಡ್ಬೇಕಾ, ಇಲ್ಲೇ ಕಳ್ಸ್ಕೊಡ್ಬೇಕಾ?
ಮಶಾನ್ಕೋ ಇಲ್ಲ. ಹಾಂ ಹಾಂ
ಹೋಗಲ್ಲ. ಹೇಯ್, ಬಾಯಿ ಬಿಡ್ತೀಯ ತಕೊಂಡೋಗಿ ಮಶಾನದಾಗ ಉಂಡ್ಲೆ ನೀನು.
ಹಾಂ
ಇಲ್ಲ, ಖರೆ ಅದ ಅದು ಹೇಳಿದ್ದು ಸರಿ.
ಹಾಂ
ಅದು ಬಿಡು, ನಿನ್ಗೆ ಯಾರು ಹೊಡ್ಸಿದ್ದು ಅದು ಬೇಕಲ್ಲ.
ಹಾ ಹೇಳು.
ಹಾಂ ಹೇಳು, ಯಾರ್ಯಾರು ಏನೇನು ಪ್ಲಾನ್ ಮಾಡಿ ಹೊಡ್ಸಿದ್ದು?
ಹಾಂ
ನಾವು ಮದುವೆಗೆ ಹೋಗಿದ್ದೇವೆ, ತಂಗಿ ಮದುವೆಗೆ ಅಂತೇಳಿ.
ಹಾಂ
ನಮ್ಮ ತಾಯಿಗೆ ತಂದೆಗೆ ಅಂದರೆ ನಮ್ಮ ಅಣ್ಣ ತಮ್ಮಂದಿರಿಗೆ ಅಂದರೆ ನೀ ಸೇರಲ್ಲ ಯಾಕೆ?
ಹಾಂ,
ನನಗೂ ಹೋಲಕ್ಕೆ ಬಿಡಲ್ಲ ಏನಕ್ಕೆ ಹೇಳು?
ಓಯ್, ಬಾಯಿ ಬಿಡ್ತೀಯ ಇಲ್ಲ ತಕೊಂಡೋಗಿ ಮಶಾನದಾಗ ಉಂಡ್ಲೆ.
ಎಷ್ಟು ವರ್ಷದಿಂದ ನಾನು ನೋಡ್ಕೊಂಡು ಬಂದೀನಿ. ಹಾಂ, ಮಾರುತಿ.
ಏನು ಇವ್ರ ಹೆಸರು? ಮಾರುತಿ.
ನನ್ನ ಹೆಸರು ಮಾರುತಿಯಲ್ಲ.
ಹಾಂ,
ಆ ನಾನು ಹೇಳ್ತಾ ಇದ್ದೀನಲ್ಲ.
ನೀನ್ ಯಾರಂತ ಹೇಳಲೇ, ಆಮೇಲೆ ಇರ್ಲಿಲ್ಲ. ಯಾರು ನೀನು? ಹಾ,
ಮಾರುತಿನಾ?
ಅಲ್ಲ ಅಲ್ಲ ಅಲ್ಲ,
ಯಾರು ಮತ್ತೆ?
ಇನ್ಯಾರು
ಇನ್ಯಾರ ಹೇಳಲೇ, ಯಾರು ನೀನು?
ನಾನು ನಾನು ಅವ್ರೂರು ಅವ್ರೂರು ಅವ್ರ ಸ್ವಂತ ಚಿಕ್ಕಮ್ಮ ಚಿಕ್ಕಮ್ಮ
ಹಾ ಹಾ ನೀನೇ. ಹಾ ಹಾ
ಮ ಅವರು ಜೀವನೇ ಇದ್ದಾರೆ, ಅವ್ರೇನು ತೀರೋಗಿಲ್ಲ.
ಚಿಕ್ಕಮ್ಮ.
ಮಾಡಿದಾರಂತ ಅದು ಒಂದು ಇದೆ, ಇಲ್ಲ ಮಾಡಿದ್ದಾರೆ ಇವರು ಮಾಡಿದ್ದಾರೆ ಅಂತೆಲ್ಲ.
ಇಲ್ಲ? ಯಾರಾದ್ರೂ ಬಿಟ್ಟಿರೋದ?
ಹಾಂ
ಯಾರನ್ನ ಬಿಟ್ಟಿರೋದ ನಿನ್ನ?
ಇಲ್ಲ,
ಹಾ,
ಜುಟ್ಟಿಲ್ಲ
ಯಾರು ಬಿಟ್ಟಿಲ್ಲ.
ಇನ್ಯಾರು ಬಿಟ್ಟಿಲ್ಲ?
ಆಗುತ್ತೆ ಬಿಡು, ಜುಟ್ಟಿನಿಂದ ಕಾಣಿಸ್ತಿಲ್ಲ ಇಲ್ಲ, ಜಾರತ್ತೆ.
ಮಶಾನದಾಗ ಸಾಯ್ತೀಯಾ ಇಲ್ಲ ಬಾಯಿ ಬಿಡ್ತೀಯ?
ಸಾಯ್ತೀನಿ ಮಶಾನ.
ಎಲ್ಲಿ ಸಾಯ್ತೀಯ?
ಇದು ಬಾಯಿ ಸ್ವಲ್ಪ ಕಷ್ಟ.
ಸುಟ್ಟಾಕ್ತೀರಿ.
ಹಾಂ
ಏ ಇರ, ಸುಟ್ಟಾಕದಿಲ್ಲ ಅದು. ಏನೋ ಅವ್ರು ಕೇಳು ಕೇಳಮ್ಮ ಅದೇನಂತ.
ಏ ಮಾರುತಿಯಪ್ಪ,
ಹಾಂ ಹಾಂ
ಅದು ಮಶಾಣಕ್ಕೆ ಹೋದ್ರೆ ಸುಟ್ಟೆ ಹೋಗ್ತಾರೆ, ನೀನೇನು ಹೇಳೋದೇನು ಬೇಡ.
ಹಾಂ
ಏನೋ ಹೇಳು.
ಹಾಂ
ಹೇಳ್ರಿ, ಇದು ಇನ್ನು ನಿಮ್ದು ಇನ್ನೂ ಕಷ್ಟ ಇದೆ ಅಲ್ಲ, ಅದು ಪರಿಹಾರ ಯಾವಾಗ ಆಗೋದು ಅದಾರ ಹೇಳ್ರಲ್ಲ.
ಇನ್ನ ಬೆಳಕು ಬಂದಿಲ್ಲ.
ಪರಿಹಾರ ಪರಿಹಾರ ಪರಿಹಾರ.
ಹಾಂ ಹೇಳ್ರಿ. ಹ್ಞೂ ಮತ್ತು ನಿಮ್ಮ ತಾಯಿ ತಂದೆ ಏನೋ ನಾವು ಇಷ್ಟು ದಿನ ಪೂಜೆನೂ ಮಾಡಿಲ್ಲ ಏನಿಲ್ಲ, ತೀರೋಗಿದೆ.
ಹಾಂ ಹಾಂ
ತೀರೋಗಿದ ಬಳಿಕ ಮತ್ತು ಅದು ಅವ್ರಿಗಿನ್ನ ಕಾಡ್ಲತ್ತಾರ ಏನು ಅಂತೆಲ್ಲ ಪರಿಹಾರ ಬೇಕು.
ಇಲ್ಲ, ನಮ್ಮ ತಾಯಿ ತಂದೆ ಯಾರಿಲ್ಲ.
ಹ್ಞೂ ಮತ್ತು ಬೇಕಲ್ಲ.
ಇಲ್ಲ,
ಸುಮ್ಮನೆ ಅವ್ರದ್ದು ಏನಾರ ಇದ್ದರೆ ಪೂಜೆ ಮಾಡಿ ಕೂರ್ಸ್ಕೊಳ್ಳೋಣ ಮನೆಯಲ್ಲಿ, ನಾವು ಇದ್ದಲ್ಲೇ ನಮಸ್ಕಾರ ಮಾಡೋಣ.
ತಾಯಿ ಇಲ್ಲ, ನಮ್ಮ ತಾಯಿ ತಂದೆ ಯಾರು ಇಲ್ಲ.
ಹಾಂ
ನಿಮ್ಮ ತಂದೆ ತಾಯಿ ಯಾರು? ನೀನು ಯಾರು?
ನಮ್ಮ ತಾಯಿ ತಂದೆ ಎಲ್ಲರೂ ಹೋಗಿದ್ದಾರೆ,
ಎಲ್ಲೋಗಿದ್ದೀರಿ?
ಮತ್ತೆ ಇದು ಮಾಡ್ಕೊಂತ
ಅವ್ರು ಅವ್ರವ್ರ ಜಾಗಕ್ಕೆ ಅವ್ರು ಹೋಗಿದ್ದಾರೆ, ಅವ್ರವ್ರ ಜಾಗ.
ಹ್ಞೂ,
ಇಲ್ಲ, ಅವ್ರಿಗೂ ನಾವು ಏನು ಮಾಡಿಲ್ಲ. ಅವ್ರು ತೀರೋಗಿದ ಬಳಿಕ ಅವ್ರ ಅಣ್ಣನೇ ಮಾಡಿದ್ದಾರೆ.
ಮಾರುತಿ,
ಹ್ಞೂ
ಹ್ಞೂ ಎಲ್ಲ ಮತ್ತು ಪರಿಹಾರ ಬೇಕಲ್ಲ, ಅದಕ್ಕೆ ಅಂತ ನಾನು ಕೇಳ್ತಾ ಇದ್ದೇನೆ.
ಯಾರು ನೀವು?
ಮಾರುತಿ.
ಎಲ್ಲಿದ್ದೆ ಎಷ್ಟೊತ್ತು?
ಗೊತ್ತಿಲ್ಲ.
ಗೊತ್ತಿಲ್ಲ. ಎಲ್ಲಿಂದ ಬಂದಿರೋದು ನೀವು?
ಇಲ್ಲಿ ಬೆಂಗಳೂರು.
ಬೆಂಗಳೂರಿಂದನಾ?
ಹಾಂ,
ಸ್ವಂತ ಊರು ಯಾವುದು?
ಗುಲ್ಬರ್ಗ,
ಗುಲ್ಬರ್ಗ.
ಗುಲ್ಬರ್ಗಲಿಂದ ಹಳ್ಳಿ ನಮ್ಮದು, ಚಿಂಚೋಳಿ
ಚಿಂಚೋಳಿ ತಾಲೂಕು.
ಚಿಂಚೋಳಿ ತಾಲೂಕಾ?
ತಾಲೂಕಲ್ಲಿಂದ ಮತ್ತೆ.
ಊಟ ಊಟ ತಿನ್ಕೊಂಡು ಬಂದಿದ್ದಾರಲ್ಲ.
ಏನು ಮಾಡ್ತೀರಿ?